ಲಕ್ಷ್ಮೀನಗರ ಈಗ ಫಲಾಟ್ ಬಿದ್ದು ಇಪ್ಪತ್ತು ವರ್ಷ ಆಯ್ತು, ಯಾರು ಬಂದು ಕೇಳೋರಿಲ್ಲ, ಹೇಳೋರಿಲ್ಲ. ಏನೇನಾಗ್ಲತ್ತೋ ಯಾರಿಗೆ ಏನು ಗೊತ್ತಿಲ್ಲ. ನಳ ಇಲ್ಲ, ಡ್ರೈನೇಜ್ ಇಲ್ಲ, ಮತ್ತು ಏನು ರೋಡ್ ಇಲ್ಲ, ಎಲ್ಲ ಒಡೆದು ಇದು ಎಲ್ಲ ಇದಾಗಿ ಹೋಗಿದ್ದದೆ. ಯಾರು ಬರೋದಿಲ್ಲ, ಹೇಳೋದಿಲ್ಲ. ಹ್ಞೂ, ಗಾರ್ಡನ್ ಇಲ್ಲ, ಏನಿಲ್ಲ, ಎದ್ರದ್ದು ವ್ಯವಸ್ಥೆ ಇಲ್ಲ ನಮ್ಮ ಹತ್ರ.
ನೀರಿನಂತೂ ಒಟ್ಟ ವ್ಯವಸ್ಥೆ ಇಲ್ರಿ.
ಹಾಂ.
ಮ್ಯಾಮ್ ಎಮ್ ಮಲ್ಲಪ್ಪ ಹೊಸಮನಿ ಅಂತ. ನಮ್ಮ ಲಕ್ಷ್ಮೀನಗರದಲ್ಲಿ ಮೂವತ್ತೊಂದು ವಾರ್ಡ್ನಲ್ಲಿ ಏನೂ ವ್ಯವಸ್ಥೆ ಇಲ್ಲ ಸರಿಯಾಗಿ. ಸಿ ಸಿ ರಸ್ತೆ ಇಲ್ಲ, ಒಳ ಚರಂಡಿ ವ್ಯವಸ್ಥೆ ಇಲ್ಲ, ಮಕ್ಕಳು ಹೋಗ್ಲಾಕ ಬರ್ಲಾಕ ವ್ಯವಸ್ಥೆ ಇಲ್ಲ, ರೋಡ್ ಇಲ್ಲ, ಭಾಳ ತೊಂದರೆ ಆಗ್ಲಕತ್ತದ. ಈಗಾಗಲೇ ಮೇಡಮ್ ಅವ್ರಿಗೆ ಮನವಿ ಪತ್ರ ಕೊಟ್ಟಿವಿ, ಏನೂ ಮಾಡಿಲ್ಲ. ಸಿ ಸಿ ಒಂದು ಕೋಟ್ ಹಾಕ್ಯಾರ, ಇನ್ನೂ ಅರ್ಧಂಬರ್ಧನೇ ಮಾಡ್ಯಾರ. ಈ ಒಳ ಒಳಚರಂಡಿ ವ್ಯವಸ್ಥೆ ಮಾಡಲೇಬೇಕಂದು ನಿಮ್ಮಲ್ಲಿ ಕೇಳ್ಕೊಳ್ತೇನೆ ಮೇಡಮ್ ಅವ್ರು.
ಉತ್ತರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ
This video is sponsored by Max Multispeciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.
Ward number ಮೂವತ್ತೊಂದರಲ್ಲಿ ಲಕ್ಷ್ಮೀನಗರ ಬಡಾವಣೆಯಲ್ಲಿ ಸಿ ಸಿ ರಸ್ತೆ ಇಲ್ಲಾರದೆ ಅನೇಕ ಮಕ್ಕಳು, ಶಾಲಾ ಮಕ್ಕಳು ತೀವ್ರ ತೊಂದರೆ ಪಡ್ತಿದ್ದಾರೆ ಮತ್ತು ಒಳಚರಂಡಿ ಇಲ್ಲಾರದೆ ಅನೇಕ ಸಾಂಕ್ರಾಮಿಕ ರೋಗಗಳನ್ನು ಬಂದು ಅನೇಕ ಜನರು ಸಾವಿಗೀಡಾಗಿದ್ದಾರೆ. ಮತ್ತು ಆ ನಗರದ ಅಭಿವೃದ್ಧಿಗಾಗಿ ಮಹಾನಗರ ಪಾಲಿಕೆಯವರು ಇಲ್ಲಿವರೆಗೂ ಒಂದೇ ಒಂದು ನ- ಪೈಸೆ ಅನುದಾನವನ್ನು ಕೊಟ್ಟಿಲ್ಲ. ಕೂಡಲೇ ಒಂದು ನೂರು ಕೋಟಿ ರೂಪಾಯಿ ಮಂಜೂರಾತಿ ಮಾಡಿ ಆ ನಗರದಲ್ಲಿ ಸಿ ಸಿ ರಸ್ತೆ, ಡ್ರೈನೇಜ್ ಮತ್ತು ಉದ್ಯಾನವನ ಮತ್ತು ಲಕ್ಷ್ಮೀ ದೇವಸ್ಥಾನ ಅಭಿವೃದ್ಧಿಗೆ ಹತ್ತು ಲಕ್ಷ ರೂಪಾಯಿ ಮಂಜೂರಾತಿ ಮಾಡ್ಬೇಕಂತೇಳಿ ಮಾನ್ಯ ಆಯುಕ್ತರಿಗೆ ಈ ಪ್ರತಿಭಟನೆ ಮುಖಾಂತರ ಆಗ್ರಹಪಡಿಸ್ತಾ ಇದ್ದೇವೆ. ಮಲ್ಲಪ್ಪ ಎಂ ಹೊಸ್ಮನಿ.
ಲಕ್ಷ್ಮೀ ನಗರದಲ್ಲಿ ಒಳಚರಂಡಿ ನಿರ್ಮಾಣ ಮಾಡಲೇಬೇಕು. ಲಕ್ಷ್ಮೀ ನಗರದಲ್ಲಿ ಒಳಚರಂಡಿ ನಿರ್ಮಾಣ ಮಾಡಲೇಬೇಕು. ಲಕ್ಷ್ಮೀ ನಗರದಲ್ಲಿ ಉದ್ಯಾನವನ ನಿರ್ಮಾಣ ಮಾಡಲೇಬೇಕು. ಲಕ್ಷ್ಮೀ ನಗರದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮಾಡಲೇಬೇಕು.